ಹೆಗಲ ಮ್ಯಾಗ ತೊಟ್ಟಿರ್ತಕ್ಕಂಥ ಕಂಬಳಿ ಸಾಮಾನ್ಯವಾಗಿರ್ತಕ್ಕಂಥ ಕಂಬಳಿ ಅಲ್ಲ. ಈ ಕಂಬಳಿ ಒಳಗ ಸರ್ವವನ್ನು ಅಡಗಿರ್ತಕ್ಕಂಥ ಕಂಬಳಿ. ಇವತ್ ಯಾವ್ದೋ ಒಂದು ಶುಭ ಕಾರ್ಯ ಆಗಬೇಕಾಗಿತ್ತಂದ್ರ ಯಾವ್ಯಾವೋ ಸಮಾಜದ ಎಲ್ಲಾ ಪರಮ ಪೂಜ್ಯರು ಅನುಷ್ಠಾನ ಮಾಡ್ಬೇಕಾಗಿತ್ತಂದ್ರ, ಪುರಾಣ ಪ್ರವಚನ ಮಾಡ್ಬೇಕಾಗಿತ್ತಂದ್ರ, ತಪೋನಿಷ್ಠ ಮಾಡ್ಬೇಕಾಗಿತ್ತಂದ್ರ ಪ್ರಥಮದೊಳಗ ಕಂಬಳಿಯನ್ನ ಬಳಸ್ತಾರ. ಕಂಬಳಿ ಯಾಕೆ ಬಳಸ್ತಾರ? ಕಂಬಳಿ ಮಹತ್ವ ಎಂತಾದತ್ತಂದ್ರ, ಆ ಕುರಿಯ ರೋಮದೊಳಗ ಹುಟ್ಟಿರ್ತಕ್ಕಂತ ಕಂಬಳಿ, ಆ ಕುರಿಯೂ ಕೂಡ ಜೀವಂತವಾಗಿರ್ತದ. ಆ ಜೀವಂತ ಕುರಿಯ ಉಣ್ಣಿಯನ್ನ ತಗೊಂಡು ಮಾಡಿರ್ತಕ್ಕಂತ ಕಂಬಳಿ ಕೂಡ ಯಾವತ್ತಿಗೂ ಜೀವಂತವಾಗಿರ್ತದ. ಜೀವಂತ ಪೀಠ ಯಾವ್ದಾದ್ರು ಇದ್ರೆ ಅದು ಕಂಬಳಿ ಪೀಠ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರಿಬೇಕಾಗಿರ್ತದ. ಎಂತ ಕಂಬಳಿ ಪೀಠ ಅದಂದ್ರ, ಇದೇ ಕೃಷ್ಣಾ ನದಿ ತೀರದೊಳಗೊಂದು ಪವಾಡ ಆಗಿತ್ತು. ಕೊಣ್ಣೂರು ಮಠಕ್ಕ ಹಬ್ಬದ ಕಾರ್ಯಕ್ಕ ಭಗವಂತ ಮಾಳಿಂಗರಾಯ ಪಾದನಡಿಗೆ ಹೊಂಟಿದ್ದ. ಸಾವಿರಾರು ಭಕ್ತರನ್ನ ಜೊತೆಗೆ ಸೇರಿಸಿಕೊಂಡು ಕೃಷ್ಣಾ ನದಿ ದಡವನ್ನು ಸೇರುವಾಗ ಆ ಭಕ್ತರೆಲ್ಲಾರು ಕೂಡ ವಿಚಾರ ಮಾಡ್ತಾರ, ಹೊಳಿರೆ ತುಂಬಿ ಹರಿಯಕತ್ತದ, ಮಾಳಿಂಗರಾಯ ಮುತ್ತಾರೆ ನಮ್ಗೆಲ್ಲಾರಿಗೂ ಕರ್ಕೊಂಡು ಹೊಂಟಾನ, ಇನ್ನು ತುಂಬಿದ ಹೊಳೆಯಾಗ ಜಿಗಿಸಿ ನಮಗೇನು ಗೋಳ ಹಾಕ್ತಾನ ಅಂತ ಎಲ್ಲಾ ಭಕ್ತರು ವಿಚಾರ ಮಾಡ್ತಿದ್ರು. ಅಷ್ಟರ ಒಳಗ ಅಂಬಿಗರನ್ನ ಕರೀತಾರ, ನಾವಿಕರನ್ನ ಕರೀತಾನ. ಮಾಳಿಂಗರಾಯ ಹೇಳ್ತಾನ, ಆ ಭಗವಂತ ಕೋಣೂರ ಕರಿಸಿದ್ದೇಶ್ವರನ ಹಬ್ಬದ ಕಾರ್ಯಕ್ಕೆ ಎಲ್ಲ ಭಕ್ತರನ್ನ ಕರ್ಕೊಂಡು ಹೊಂಟಿದ್ದೀನಿ, ನಮ್ಮೆಲ್ಲ ಭಕ್ತರಿಗೂ ಕೂಡ ದಡ ಸೇರಿಸಪ್ಪ ಅಂತೇಳಿ ಅಂಬಿಗನನ್ನ ನಾವಿಕನನ್ನ ಮಾಳಿಂಗರಾಯ ಬೇಡ್ಕೊಂತಾರ. ಅವಾಗ ನಾವಿಕ ಹೇಳ್ತಾನ, ಅಂಬಿಗ ಹೇಳ್ತಾನ, ನೋಡ್ರಿ ಶರಣರ, ನಾ ಎಲ್ಲಾ ಭಕ್ತರಿಗೂ ದಡ ಸೇರಿಸ್ತೀನಿ, ಆದ್ರೆ ಹಂಗ ದಡ ಸೇರ್ಸಂಗಿಲ್ಲ, ನನಗೇನು ಕೊಡಬೇಕಾಗೈತಿಲ್ಲ, ಧನ ಪಕ್ಕಿ ದೌಲತ್ತು ಕೊಟ್ರ ಮಾತ್ರ ನಾ ದಡ ಸೇರಿಸ್ತೀನಿ ಅಂತ ಹೇಳ್ತಾನಂತ. ಅವಾಗ ಮಾಳಿಂಗರ ಹೇಳ್ತಾನ, ಅವರಿವರ ಹಂಗ ದುಡ್ಡು ಕೊಡಾಕ ನಾನು ಶ್ರೀಮಂತ ಅಲ್ಲಪ್ಪ, ಹುನ್ನೂರು ದೇವರ ಸೇವಕದೀನಿ, ಬಹಳ ಬಡವದೀನಿ, ನಿನಗ ಬೇಕಂದ್ರ ಭಂಡಾರ ಕೊಡ್ತೀನಿ, ನನ್ನನ್ನ ದಡ ಸೇರಿಸೋ ತಂದಾಗ ಆ ನಾವಿಕ ಹೇಳ್ತಾನಂತ, ಭಂಡಾರ ಕೊಡೋರು ದಿನಾನೂ ಬಂದ್ ಬಂದ್ ಹೋಗ್ತಾರ, ಭಂಡಾರ ತಗೊಂಡ್ರ ನನ್ನ ಬದುಕ್ ಸಾಕ್ಸಾಕ್ ಆಗಂಗಿಲ್ಲ, ಏನಾರ ರೊಕ್ಕ ಕೊಡ್ತೀರಿ ಕೊಡ್ರಿ, ದಡ ಸೇರಿಸ್ತೀನಿ ಅಂತ ಹೇಳ್ತಾನ. ಅಷ್ಟರ ಒಳಗಾಗಿ ಒಂದು ಶ್ರೀಮಂತರ ಬರ್ತಾರ, ಮುತ್ತು ರತ್ನ ಬೆಳ್ಳಿ ಬಂಗಾರವನ್ನು ಹಿರ್ಕೊಂಡು ಹೊಂಟಿರ್ತಾರ. ಏ ಅವ್ರ ಹಂತ್ರ ಏನು ಇಸ್ಕೋತಿ, ನಾನು ನಿನಗ ಬೇಡಿದ್ದನ್ನು ಕೊಡ್ತೀನಿ ಬಾ ಅಂತ ಹೇಳಿ ಆ ಬಂಗಾರ ಮುತ್ತು ರತ್ನವನ್ನ ದಡ ಸೇರ್ಸಾಕ ಆ ನಾವಿಕ ಹೋಗ್ತಾನ. ಅಷ್ಟರ ಒಳಗಾಗಿ ಮಾಳಿಂಗರಾಯನಿಗ ಬಹಳ ನೋವು ಆಗ್ತದ. ಹಬ್ಬದ ಕಾರ್ಯಕ್ಕೆ ಯಾಳ್ಯಾರೇ ಆಗ್ಯದ, ಎಲ್ಲಾ ಭಕ್ತರು ಹಪಾಪಿಸ್ಲಾಕತ್ತಾರ ಮುಂದ ಕಾರ್ಯಕ್ಕೆ ಹೋಗಾಕ. ಅವಾಗ ಮಹಾತ್ಮ ಮಾಳಿಂಗರಾಯ ವಿಚಾರ ಮಾಡ್ತಾನ, ನನ್ನ ಸಮಾಜಕ್ಕೆ ಕೊಟ್ಟಿರ್ತಕ್ಕಂತ ಭಂಡಾರ ತಿಲಕ, ನನ್ನ ಸಮಾಜಕ್ಕೆ ಕೊಟ್ಟಿರ್ತಕ್ಕಂತ ಈ ಕಂಬಳಿಯ ಮಹತ್ವ ಜಗತ್ತಿಗೆ ತಿಳಿಬೇಕಾಗಿತ್ತಂದ್ರ ಭಗವಂತ ನೀನೇ ಆಸರ ಆಗುವಂತ ಕೇಳ್ಕೊಂಡು ಗಂಗಾ ಮಾತಿಗೆ ಶರಣಾಂತ ಶರಣಾರ್ಥಿಗಳನ್ನ ಕೇಳಿ ಹೆಗಲ ಮ್ಯಾಲಿನ ಕಂಬಳಿಯನ್ನ ಕೃಷ್ಣ ನದಿ ಒಳಗ ಹಾಸಿ ಭಂಡಾರದ ಬಟು ಒಳಗಿರತಕ್ಕಂತ ಭಂಡಾರವನ್ನ ತಗೊಂಡು ಆ ನದಿ ಒಳಗ ಹೊಡೆದಾಗ ಸಾವಿರಾರು ಭಕ್ತರನ್ನ ದಡ ಸೇರ್ತಿರ್ತಕ್ಕಂಥ ಕಂಬಳಿ ಅದು ನಾವು ಹೊತ್ತಿರ್ತಕ್ಕಂಥ ಮಹಾತ್ಮದ ಕಂಬಳಿ ಅನ್ನಂತದನ್ನ ನಾವೆಲ್ಲರೂ ಕೂಡ ಅರಿಬೇಕಾಗ್ಯದ.